ಗೌರವಾನ್ವಿತ ಎಸ್ ಎಂ ಕೃಷ್ಣ ಅವ್ರನ್ನ ನಾನು ಈ ಮಣಿಪಾಲ್ ಆಸ್ಪತ್ರೆಗೆ ಅವರ ಕುಟುಂಬದ ಜೊತೆ ಮಾತಾಡಿದ್ದೀನಿ, ಅವ್ರ ಮಗಳ ಜೊತೆ, ಅವರ ಮೊಮ್ಮಗನೂ ಕೂಡ ಇದ್ದಾರೆ. ಸೊ ಮೊದಲು ಟ್ರೀಟ್ಮೆಂಟನ್ನು ಮಲ್ಯ ಆಸ್ಪತ್ರೆಯಲ್ಲಿ ಸುಮಾರು ಒಂದು ವಾ ಹತ್ತು ದಿನ ಏನೋ ಮಾಡಿದ್ದಾರೆ. ಈಗ ಇಲ್ಲಿ ಬಂದಮೇಲೆ ಇನ್ನಷ್ಟು ಕೇರ್ ತಗೊಂಡು ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ನಿನ್ನೆವರೆಗೂ ಸ್ವಲ್ಪ ಕ್ರಿಟಿಕಲ್ ಇತ್ತು, ಇವತ್ತು ಸ್ವಲ್ಪ ರಿಕವರ್ ಆಗ್ತಾ ಇದ್ದಾರೆ. ಸೊ ನನಗನ್ಸುತ್ತೆ ಅವರು ಪೂರ್ತಿ ಆರೋಗ್ಯವಂತರಾಗ್ತಾರೆ, ಏನು ಸಮಸ್ಯೆ ಆಗಲ್ಲ. ವಾತಾವರಣ ಅಂದರೆ ಡಾಕ್ಟರ್ಸು ಕೂಡ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ನಮ್ಮೆಲ್ಲರೂ ಪ್ರೇಯನು ಕೂಡ ಅಷ್ಟೇ. ಅವರು ಒಂದು ಒಂಥರ ಸ್ಟೇಟ್ಸ್ಮನ್ ಅವರು, ನಾನು ಭಾಳ ಇಷ್ಟಪಡುವಂಥ ಮುಖ್ಯಮಂತ್ರಿ ಅವರು. ಸೊ ನನಗನ್ಸುತ್ತೆ ಅವರು ರಿಕವರ್ ಆಗ್ತಾರೆ, ಬೇಗ ರಿಕವರ್ ಆಗ್ತಾರೆ. ಡಾಕ್ಟ್ರು ಕೂಡ ಅಶ್ಯೂರೆನ್ಸ್ ಮಾಡಿದ್ದಾರೆ. ನಿನ್ನೆಗೂ ಈಗ ಪೂರ್ತಿ ರಿಕವರಿಂಗ್ ಸ್ಟೇಜಲ್ಲಿ ಬರ್ತಾ ಇದ್ದಾರೆ ಪೂರ್ತಿ. ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನನಗನ್ಸ್ತತೆ ದೇವರ ಆಶೀರ್ವಾದ ಇದೆ ಅವರಿಗೆ. ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಪ್ರೇ ಮಾಡ್ತೀರಿ, ಆಚೆ ಬರ್ತಾರೆ, ಒಳ್ಳೆಯದಾಗುತ್ತೆ. ಈಗ ರಿಕವರ್ ಆಗ್ತಾಯಿದ್ರು. Thank you.